ಇತ್ತೀಚೆಗೆ ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಕಿಯಾರಾ ಅಡ್ವಾಣಿ ಭಾಗವಹಿಸಲಿದ್ದಾರೆ ಎಂಬ ವರದಿಗಳು ಬಂದಿದ್ದವು. ಅವರಿಗಿಂತ ಮೊದಲು ಈಗ ಊರ್ವಶಿ ರೌಟೇಲಾ ಕೇನ್ಸ್ನ ರೆಡ್ ಕಾರ್ಪೆಟ್ ಮೇಲೆ ಕಾಣಿಸಿಕೊಂಡಿದ್ದಾರೆ. ಊರ್ವಶಿ ಇದೀಗ ಲುಕ್ ಎಲ್ಲರ ಗಮನ ಸೆಳೆದಿದೆ. ಊರ್ವಶಿ ರೌಟೇಲಾ ಸದಾ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಲ್ಲಿರುತ್ತಾರೆ. ತನ್ನ ಸ್ಟೈಲ್ನಿಂದಲೇ ಬಾಲಿವುಡ್ ಬ್ಯೂಟಿ ಅಭಿಮಾನಿಗಳನ್ನು ಸೆಳೆದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಸಖತ್ ಆಕ್ಟಿವ್ ಆಗಿರುವ ನಟಿ ಊರ್ವಶಿ ಆಗಾಗ ಫೋಟೋಗಳನ್ನು ಶೇರ್ ಮಾಡುತ್ತಿರುತ್ತಾರೆ. ಇದೀಗ ನಟಿ ಕೇನ್ಸ್ ಫೆಸ್ಟಿವಲ್ನಲ್ಲಿ ಮಿಂಚುತ್ತಿದ್ದಾರೆ. ಕೇನ್ಸ್ ಚಲನಚಿತ್ರೋತ್ಸವದ ಮೊದಲ ದಿನವೇ ಊರ್ವಶಿ ರೌಟೇಲಾ ಕೂಡ ರೆಡ್ ಕಾರ್ಪೆಟ್ ಮೇಲೆ ಎಂಟ್ರಿ ಕೊಟ್ಟಿದ್ದಾರೆ. ನಟಿ ಊರ್ವಶಿ ರೌಟೇಲಾ ಅವರ ಲುಕ್ ಎಲ್ಲರ ಗಮನ ಸೆಳೆದಿದೆ. ವಾಹ್ ಎನಿಸುವಂತೆ ನಟಿ ಊರ್ವಶಿ ಕಾಣಿಸಿಕೊಂಡಿದ್ದಾರೆ. Urvashi Rautela rose colour high slit gown ಧರಿಸಿದ್ದರು. ರೋಸ್ ಕಲರ್ ಡ್ರೆಸ್ನಲ್ಲಿ ನಟಿ ಊರ್ವಶಿ ಬಾರ್ಬಿ ಗೊಂಬೆಯಂತೆ ಮುದ್ದಾಗಿ ಕಾಣುತ್ತಿದ್ದಾರೆ. ಊರ್ವಶಿ ಚೆಂದದ ಮೇಕಪ್ನೊಂದಿಗೆ ಇನ್ನೂ ಅಂದವಾಗಿ ಕಾಣ್ತಿದ್ದಾರೆ. ಆದರೆ ಊರ್ವಶಿಯ ಈ ಲುಕ್ ನೋಡಿ ಕೆಲವರಿಗೆ ದೀಪಿಕಾ ಪಡುಕೋಣೆ ನೆನಪಾಗುತ್ತಿದ್ದಾರೆ. ದೀಪಿಕಾ ಪಡುಕೋಣೆ ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ 2018ರಲ್ಲಿ ಇದೇ ರೀತಿಯ ಗುಲಾಬಿ ಬಣ್ಣದ ಗೌನ್ ಧರಿಸಿದ್ದರು. ಊರ್ವಶಿ ರೌಟೇಲಾ ಅವರ ಈ ಲುಕ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಊರ್ವಶಿ ರೌಟೇಲಾ ದೀಪಿಕಾ ಪಡುಕೋಣೆ ಸ್ಟೈಲ್ ಅನ್ನು ಕಾಪಿ ಮಾಡಿದ್ದಾರೆ ಎಂದು ಕೆಲವರು ಕಮೆಂಟ್ ಮಾಡಿದ್ದಾರೆ. ಊರ್ವಶಿ ರೌಟೇಲಾ ಹಿಂದಿ ಸಿನಿಮಾ ಮೂಲಕ ಭಾರೀ ಕ್ರೇಜ್ ಹುಟ್ಟಿಸಿದ್ದಾರೆ. ಈಗಾಗಲೇ ಸನಮ್ ರೇ, ಗ್ರೇಟ್ ಗ್ರ್ಯಾಂಡ್ ಮಸ್ತಿ ಮತ್ತು ಹೇಟ್ ಸ್ಟೋರಿ 4 ನಂತಹ ರೊಮ್ಯಾಂಟಿಕ್ ಕಾಮಿಡಿ ಚಿತ್ರಗಳಲ್ಲಿ ಊರ್ವಶಿ ನಟಿಸಿದ್ದಾರೆ. ಆದರೆ ಹೆಚ್ಚಿನ ಮನ್ನಣೆ ಸಿಕ್ಕಿಲ್ಲ. ಸದ್ಯ ಸಿನಿಮಾಗಳಲ್ಲಿ ಐಟಂ ಸಾಂಗ್ಗಳಿಗೆ ಕುಣಿಯುತ್ತಾ ಸದ್ದು ಮಾಡುತ್ತಿದ್ದಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಬೋಲ್ಡ್ ಫೋಟೋಗಳ ಮೂಲಕ ಮಿಂಚುತ್ತಿದ್ದಾರೆ. ಸದ್ಯ ತೆಲುಗಿನ ಬಾಲಯ್ಯ ಚಿತ್ರದಲ್ಲಿ ಊರ್ವಶಿ ರೌಟೇಲಾ ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರಂತೆ. ಮೇಲಾಗಿ ಆಮದ್ಯ ಚಿರಂಜೀವಿ ವಾಲ್ತೇರು ವೀರಯ್ಯ ಚಿತ್ರದಲ್ಲಿ ಐಟಂ ಸಾಂಗ್ನಲ್ಲಿ ನಟಿಸಿದ್ದರು. ರೌಟೇಲಾ ಸಿಂಗ್ ಅವರ ಸಾಬ್ the great ಚಿತ್ರದ ಮೂಲಕ ಊರ್ವಶಿ ಹಿಂದಿಯಲ್ಲಿ ಪದಾರ್ಪಣೆ ಮಾಡಿದರು. ಈ ಸಿನಿಮಾದಲ್ಲಿ ಸನ್ನಿ ಡಿಯೋಲ್ ಕೂಡ ನಟಿಸಿದ್ದರು. ನಂತರ ಸನಮ್ ರೇ, ಹೇಟ್ ಸ್ಟೋರಿ 4, ಪಾಗಲ್ ಪಂಟಿ ಮುಂತಾದ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಊರ್ವಶಿ ರೌಟೇಲಾ 25 ಫೆಬ್ರವರಿ 1994 ರಂದು ಹರಿದ್ವಾರದಲ್ಲಿ ಜನಿಸಿದ್ರು. ಮೀರಾ ರೌಟೇಲಾ, ಮನ್ವರ್ ಸಿಂಗ್ ರೌಟೇಲಾ ಗರ್ವಾಲಿ ರಜಪೂತ ಕುಟುಂಬಕ್ಕೆ ಸೇರಿದವರು. 15ನೇ ವಯಸ್ಸಿನಲ್ಲಿ ಫ್ಯಾಷನ್ ಊರ್ವಶಿ ಚಿತ್ತ ಹರಿಸಿದ್ರು. ಮತ್ತೆ ನಟಿ ಹಿಂತಿರುಗಿ ನೋಡಲಿಲ್ಲ. 2011ರಲ್ಲಿ ಭಾರತೀಯ prince Miss Asian super model 2011 ಪ್ರಶಸ್ತಿಗಳನ್ನು ಗೆದ್ರು. 2014ರಲ್ಲಿ album Love Das with Yo Yo Honey Singh ಅವರಿಗೆ ಒಳ್ಳೆಯ ಹೆಸರನ್ನು ತಂದಿತು. ಅಂಡಮಾನ್ ನಿಕೋಬಾರ್ ಸರ್ಕಾರವು ಜೂನಿಯರ್ ಬ್ಯೂಟಿ ವುಮೆನ್ ಯೂನಿವರ್ಸ್ 2018 ಅನ್ನು ಆಯೋಜಿಸಿತ್ತು. ಇದರಲ್ಲಿ ನಟಿ ಉತ್ತರಾಖಂಡ ರತ್ನ ಪ್ರಶಸ್ತಿಯನ್ನು ಪಡೆದರು.
ಸಿನಿಮಾ ಜೊತೆಗೆ ಊರ್ವಶಿ ರೌಟೇಲಾ ವಿಡಿಯೋ ಆಲ್ಬಂಗಳ ಜೊತೆಗೆ ಅನೇಕ ರಿಯಾಲಿಟಿ ಶೋಗಳಿಗೆ ನಿರೂಪಕಿಯಾಗಿ ಕೆಲಸ ಮಾಡಿದ್ದಾರೆ. ಇತ್ತೀಚೆಗೆ ಕೇನ್ಸ್ ಫಿಲ್ಮ್ ಫೆಸ್ಟಿವಲ್. ಸ್ಟಾರ್ ಕಿಡ್ಗಳೆಂದರೆ ಸಿನಿಮಾಗೆ ಎಂಟ್ರಿ ಕಷ್ಟ ಏನಲ್ಲ, ಆದರೆ ಅಲ್ಲಿ ಉಳಿದು ಬೆಳೆಯುವುದು ಕಷ್ಟವೇ. ಎಂತಹ ಸ್ಟಾರ್ ಆದರೂ ಪ್ರೇಕ್ಷಕ ಮೆಚ್ಚದಿದ್ದರೆ ಅಷ್ಟೇ ಕತೆ. Career closed. ಆದರೆ ಈ ನಟಿ ಸ್ಟಾರ್ ಕಿಡ್, ಸೌಂದರ್ಯ, ಪ್ರತಿಭೆ ಎಲ್ಲವೂ ಇತ್ತು. ಹಾಗಾಗಿ ಅವರು ದೊಡ್ಡ ಸ್ಟಾರ್ ಆಗಿ ಬೆಳೆದರು. ಅದು ಇನ್ಯಾರೂ ಅಲ್ಲ, ನಿರ್ದೇಶಕ ಮಹೇಶ್ ಭಟ್ ಅವರ ಮಗಳು alia bhatt. ಬಾಲಿವುಡ್ನಲ್ಲಿ ಯುವ ನಟಿ, ಬೇಡಿಕೆಯ ಹೀರೋಯಿನ್ ಆಗಿ ಮಿಂಚುತ್ತಿರುವ alia bhatt ಅವರ ಕೆರಿಯರ್ ಸ್ಟಾರ್ಟ್ ಆಗಿದ್ದು ಕರಣ್ ಜೋಹರ್ ಅವರ ಸಿನಿಮಾದಿಂದ. ನಟಿಗೆ ಮೊದಲ ಸಿನಿಮಾದಲ್ಲಿಯೇ ಮೆಚ್ಚುಗೆ ಸಿಕ್ಕಿತ್ತು. alia bhatt ಅವರು ಹಲವಾರು ಸಿನಿಮಾ ಮಾಡಿದ್ದಾರೆ, ಹಲವಾರು ಅವಾರ್ಡ್ಸ್ ಗೆದ್ದಿದ್ದಾರೆ. ಆದರೆ ಅವರು 12ನೇ ತರಗತಿಯನ್ನು ಕೂಡ ಕಂಪ್ಲೀಟ್ ಮಾಡಿಲ್ಲ. ಪಿಯುಸಿ ಅರ್ಧದಲ್ಲಿಯೇ ಬಿಟ್ಟು ಸಿನಿಮಾ ಮಾಡ್ತೀನಿ ಅಂತ ಹೊರಟಿದ್ದರು. ಅಷ್ಟೊಂದು ಆಸಕ್ತಿ ಆಲಿಯಾಗೆ ಇತ್ತು. ಈ ಚೆಲುವೆ ಜಸ್ಟ್ 15 ವರ್ಷದಲ್ಲಿಯೇ ಕನ್ಯತ್ವ ಕಳೆದುಕೊಂಡಿದ್ದರಂತೆ. ಬಾಲಿವುಡ್ ಲೈಫ್ ಪ್ರಕಾರ alia bhatt ಅವರು 15 ವರ್ಷದಲ್ಲಿ ವರ್ಜಿನಿಟಿ ಕಳೆದುಕೊಂಡಿದ್ದರು ಎನ್ನಲಾಗಿದೆ. ಇಷ್ಟೇ ಅಲ್ಲದೆ ಅವರು ಶಿಕ್ಷಣಕ್ಕೂ ಪ್ರಾಮುಖ್ಯತೆ ಕೊಡದೆ ನೇರವಾಗಿ ಸಿನಿಮಾಗೆ ಬಂದು ಬದುಕು ಕಟ್ಟಿಕೊಂಡರು. Student of the year cinema ಮೂಲಕ ಜಸ್ಟ್ 17 ವರ್ಷದಲ್ಲಿ alia bhatt ಮೊದಲ ಸಿನಿಮಾ ಮಾಡಿದ್ದರು. ಅವರ ಮೊದಲ ಸಿನಿಮಾವೇ ಸೂಪರ್ ಹಿಟ್ ಆಗಿತ್ತು. ಆಲಿಯಾಗೆ ಅವಕಾಶಗಳಿಗೆ ಕೊರತೆ ಇರಲಿಲ್ಲ. ಇತರ ಸ್ಟಾರ್ ಕಿಡ್ಗಳಂತಲ್ಲ, ಆಲಿಯಾ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡಿದ್ದಾರೆ. ಹಾಗೆ ಮಾಡಿರದಿದ್ದರೆ ಆಲಿಯಾ ಕೂಡ ಇಷ್ಟು ದೊಡ್ಡ ಸ್ಟಾರ್ ಆಗಲು ಸಾಧ್ಯವಾಗುತ್ತಿರಲಿಲ್ಲ. ನಟಿ ಈ ಹಿಂದೆ ಈ ಬಗ್ಗೆ ನೆಪೋಟಿಸಂ ವಿಚಾರಗಳ ಬಗ್ಗೆ ಮಾತನಾಡಿದರು. ಆಗ ಆ ನೆಪೋಟಿಸಂ ಕಾನ್ಸೆಪ್ಟ್ ಅವರು ಒಪ್ಪಿಕೊಂಡಿದ್ದಾರೆ. ಸ್ಟಾರ್ ಕಿಡ್ ಆಗಿರುವುದು ಅದರದ್ದೇ ಆದ ಪ್ರಯೋಜನ, ಸವಲತ್ತುಗಳನ್ನು ಹೊಂದಿದೆ ಎಂದಿದ್ದಾರೆ. ಸ್ಟಾರ್ ಕಿಡ್ ಆಗಿರುವುದರ ಪ್ರಯೋಜನಗಳು ನನಗೆ ಗೊತ್ತಿವೆ. ಹಾಗಾಗಿ ನಾನು ನನ್ನ ಕೆಲಸಕ್ಕೆ 100% ನೀಡುತ್ತೇನೆ. ನಾನು ಅವಕಾಶ ಪಡೆಯುವ ನಿಟ್ಟಿನಲ್ಲಿ ಹೆಚ್ಚಿನ ಸಾಧ್ಯತೆ ಹೊಂದಿರುವಾಗ, ಅದರಲ್ಲಿ ಕೆಲಸ ಮಾಡುವಾಗ ನನ್ನ 100% ಕೊಡುವಲ್ಲಿ ಮತ್ತೊಮ್ಮೆ ಯೋಚಿಸುವುದಿಲ್ಲ ಎಂದಿದ್ದಾರೆ. alia bhatt ಅವರು ನಟ ರಣಬೀರ್ ಕಪೂರ್ ಅವರನ್ನು ಮದುವೆಯಾಗಿದ್ದಾರೆ. ಬಾಲಿವುಡ್ನ ಬ್ರೇಕಪ್ ಬಾಯ್ ಎಂದೇ ಕರೆಯಲ್ಪಡುವ ರಣಬೀರ್ ಅವರು ಆಲಿಯಾಗೆ ಪತಿಯಾಗಿ ರಾಹಾಗೆ ತಂದೆಯಾಗಿದ್ದಾರೆ. ಈ ದಂಪತಿಯ ಏಕೈಕ ಪುತ್ರಿ ರಾಹಾ ಕಪೂರ್ alia bhatt ಸದ್ಯ ತುಂಬಾ ಚೆನ್ನಾಗಿ ಸಂಪಾದನೆ ಮಾಡುವ ನಟಿಯರಲ್ಲಿ ಒಬ್ಬರು. ಅವರು ಸಾಲು ಸಾಲಾಗಿ ಸಿನಿಮಾಗಳನ್ನು ಮಾಡಿಕೊಂಡೇ ಇರುತ್ತಾರೆ. ಅವರ ಸಿನಿಮಾಗಳು ಬೇಗನೆ ಹಿಟ್ ಆಗುತ್ತವೆ. ಅವರಿಗೆ ಅಪಾರ ಅಭಿಮಾನಿಗಳು ಇರುವುದು ಇನ್ನೊಂದು ಪಾಸಿಟಿವ್. alia bhatt ಅವರು ಸಾವಿರಾರು ಕೋಟಿಗಳ ಒಡತಿ. ಇವರು ಹಲವಾರು ಬ್ಯುಸಿನೆಸ್ ಕೂಡ ಮಾಡುತ್ತಿದ್ದಾರೆ. ದುಬಾರಿ ಮನೆ, ಅಪಾರ್ಟ್ಮೆಂಟ್ಗಳನ್ನು ಹೊಂದಿದ್ದಾರೆ. ಅವರ ಅಕೌಂಟ್ಸ್ ಈಗಲೂ ಅವರ ಅಮ್ಮನೇ ನೋಡಿಕೊಳ್ಳುತ್ತಾರಂತೆ. ಈಗಲೂ ನನ್ನ ಅಕೌಂಟ್ನಲ್ಲಿ ಎಷ್ಟು ಹಣವಿದೆ ಎಂದು ನನಗೆ ಗೊತ್ತಿಲ್ಲ ಎನ್ನುತ್ತಾರೆ Alia Bhatt. Alia south cinema RRRನಲ್ಲಿಯೂ ನಟಿಸಿದ್ದರು. ಈ ಸಿನಿಮಾದಲ್ಲಿ alia bhatt ಅವರದ್ದು ಅತಿಥಿ ಪಾತ್ರವಾಗಿತ್ತು.
ಈ ಮೂಲಕ ಅವರು ಸೌತ್ನಲ್ಲಿಯೂ ಮಿಂಚಿದ್ದರು. Mr and Mrs Mahi cinema May 31ರಂದು ಬಿಡುಗಡೆಯಾಗಿದೆ ಮತ್ತು ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆಯನ್ನು ಪಡೆಯುತ್ತಿದೆ. ಚಿತ್ರದ ಜೊತೆಗೆ ಜಾನ್ವಿ ತಮ್ಮ ವೈಯಕ್ತಿಕ ಜೀವನದಲ್ಲೂ ಗಮನ ಸೆಳೆದಿದ್ದಾರೆ. ಇತ್ತೀಚೆಗಿನ ಕಾರ್ಯಕ್ರಮವೊಂದರಲ್ಲಿ ಮಾತಾಡಿದ ನಟಿ ಜಾನ್ವಿ ತಮ್ಮ ಜೀವನದಲ್ಲಿ ನಡೆದ ಒಂದು ಘಟನೆ ಬಗ್ಗೆ ಕೂಡ ಮಾತಾಡಿದ್ದಾರೆ. janhvi kapoor ದಿವಂಗತ ನಟಿ ಶ್ರೀದೇವಿ ಮತ್ತು ಚಲನಚಿತ್ರ ನಿರ್ಮಾಪಕ ಬೋನಿ ಕಪೂರ್ ಅವರ ಪುತ್ರಿಯಾಗಿದ್ದು, ಬಾಲಿವುಡ್ಗೆ ಕಾಲಿಟ್ಟ ಬಳಿಕ ನಟಿ ಜಾನ್ವಿ ಇಂಡಸ್ಟ್ರಿಯಲ್ಲಿ ತನ್ನದೇ ಆದ ಹೆಸರು ಮಾಡಿದ್ದಾರೆ. ಜಾನ್ವಿ ಶಿಖರ್ ಪಹಾರಿಯಾ ಜೊತೆ ಸುದ್ದಿ ಕೂಡ ಇದೆ. ಆದ್ರೆ ಅದಕ್ಕೂ ಮುನ್ನ ನಟಿ ಬೇರೊಬ್ಬ ಹುಡುಗನ ಜೊತೆ ಬೆಡ್ರೂಮ್ನಲ್ಲಿ ಮಾತಾಡ್ತಿದ್ದ ವೇಳೆ ತಂದೆ ಬೋನಿ ಕಪೂರ್ ಕೈಗೆ ಸಿಕ್ಕಿಬಿದ್ದಿದ್ದರಂತೆ. ಮ್ಯಾಶಬಲ್ ಇಂಡಿಯಾಗೆ ನೀಡಿದ ಸಂದರ್ಶನದಲ್ಲಿ ಜಾನ್ವಿ ಈ ಸ್ಟೋರಿಯನ್ನು ಹೇಳಿದ್ದಾರೆ. ಒಂದು ದಿನ ನನ್ನ ಸ್ನೇಹಿತನನ್ನು ಮನೆಗೆ ಕರೆದಿದೆ. ಆ ಸಮಯದಲ್ಲಿ ಮನೆಯಲ್ಲಿ ಯಾರೂ ಇರಲಿಲ್ಲ. ನಾವು ಬೆಡ್ರೂಮ್ನಲ್ಲಿ ಕುಳಿತು ಮಾತನಾಡುತ್ತಿದ್ದೆವು. ಆದ್ರೆ ದಿಢೀರ್ ಅಂತ ಅವರ ತಂದೆ ಮನೆಗೆ ಬಂದ್ರು. ಅವರನ್ನು ಕಂಡು ನಾನು ತುಂಬಾ ಹೆದರುತ್ತಿದ್ದೆ. ನಾನು ಹುಡುಗನನ್ನು ಬಾಗಿಲಿನ ಬದಲು ಕಿಟಕಿಯಿಂದ ಹೊರಗೆ ಜಿಗಿಯುವಂತೆ ಮಾಡಿದ್ದೇನೆ. ಆತ ಕಿಟಕಿಯಿಂದ ಸುಲಭವಾಗಿ ತಪ್ಪಿಸಿಕೊಂಡು ಹೋದ. ಆದ್ರೆ ನಾನು ನನ್ನ ತಂದೆಗೆ ಈ ವಿಚಾರ ತಿಳಿಯುವುದಿಲ್ಲ ಎಂದುಕೊಂಡಿದ್ದೆ. ಆದರೆ ಅವರು ಸಿಸಿಟಿವಿ ಕ್ಯಾಮೆರಾದಲ್ಲಿ ಎಲ್ಲವನ್ನೂ ನೋಡಿದ್ದಾರೆ. ನನ್ನ ಪ್ಲಾನ್ ಫೇಲ್ ಆಯಿತು. ಇದನ್ನು ಕಂಡು ನನ್ನ ತಂದೆ ಕೂಡ ಕೋಪಗೊಂಡರು ಎಂದು ಜಾನ್ವಿ ಹೇಳಿದ್ರು. ಈ ತಪ್ಪಿಗಾಗಿ ನನ್ನ ತಂದೆ ಬೈದು ಶಿಕ್ಷೆ ಕೂಡ ಕೊಟ್ಟಿದ್ರು. ಈ ಘಟನೆಯ ನಂತರ ಅವರು ನಮ್ಮ ಮನೆಯ ಎಲ್ಲಾ ಕಿಟಕಿಗಳನ್ನು ಗ್ರಿಲ್ಗಳಿಂದ ಬಂದ್ ಮಾಡಿಸಿದ್ರು ಎಂದು ಜಾನ್ವಿ ಹೇಳಿಕೊಂಡಿದ್ದಾರೆ. ಕೆಲಸದ ಮುಂಭಾಗದ ಬಗ್ಗೆ ಮಾತನಾಡುತ್ತಾ janhvi kapoor ಅವರ ಮಿಸ್ಟರ್ ಅಂಡ್ ಮಿಸೆಸ್ ಮಹಿ ಬಿಡುಗಡೆಯಾಗಿದೆ ಮತ್ತು ಅವರು ಶೀಘ್ರದಲ್ಲೇ ಜೂನಿಯರ್ ಎನ್ಟಿಆರ್ ಜೊತೆ ಸೌತ್ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. janhvi kapoor ಮತ್ತು ರಾಜ್ಕುಮಾರ್ ರಾವ್ ಅಭಿನಯದ ಮಿಸ್ಟರ್ ಅಂಡ್ ಮಿಸೆಸ್ ಮಹಿ ಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಗಳಿಕೆ ಮಾಡಲಿದೆ ಎಂಬುದು ಈಗ ಮುಖ್ಯವಾಗಿ. ಈ ಸಿನಿಮಾದಲ್ಲಿ ನಟಿಸಲು janhvi kapoor 4 ಕೋಟಿ ಸಂಭಾವನೆ ಪಡೆದಿದ್ದರಂತೆ. ಜಾನ್ವಿ ದಿವಂಗತ ಶ್ರೀದೇವಿಯವರ ಮಗಳಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅವರು ಸ್ಟಾರ್ ಕಿಡ್ ಬ್ರಾಂಡ್ ಅಡಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳೊಂದಿಗೆ ಮನರಂಜನೆ ನೀಡುತ್ತಿದ್ದಾರೆ. ಸಿನಿಮಾ, ವೆಬ್ ಸೀರೀಸ್, ಕಮರ್ಷಿಯಲ್ ಜಾಹೀರಾತುಗಳು ಮತ್ತು ಪ್ರಚಾರಗಳಲ್ಲಿ ಬ್ಯುಸಿಯಾಗಿರುವ janhvi kapoor ಇಂಡಸ್ಟ್ರಿಯಲ್ಲಿ ಕ್ರೇಜಿ ಸೆಲೆಬ್ರಿಟಿಯಾಗಿದ್ದಾರೆ. ಶ್ರೀದೇವಿ ಮಗಳು janhvi kapoor ಇದೀಗ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲೂ ಸಖತ್ ಸದ್ದು ಮಾಡ್ತಿದ್ದಾರೆ. ಧಡಕ್ ಚಿತ್ರದ ಮೂಲಕ ಹಿಂದಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ನಟಿಯ ಮೊದಲ ಸಿನಿಮಾ ಹಿಟ್ ಆದ ನಂತರ ಜಾನ್ವಿ ಹಲವು ಹಿಂದಿ ಸಿನಿಮಾಗಳಲ್ಲಿ ಬ್ಯುಸಿಯಾದರು. ಜಾನ್ವಿ ಸದ್ಯ ತೆಲುಗಿನಲ್ಲಿ ಎನ್ಟಿಆರ್ ದೇವರ ಮತ್ತು ರಾಮ್ ಚರಣ್ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. Mr and Mrs Mahi.
ಟಾಲಿವುಡ್ನ ಸ್ಟಾರ್ ಡೈರೆಕ್ಟರ್ ರಾಮ್ ಗೋಪಾಲ್ ವರ್ಮಾ ಪರಿಚಯಿಸುವ ಯುವತಿಯರು ರಾತ್ರೋರಾತ್ರಿ ಖ್ಯಾತಿ ಪಡೆದ ಪಟ್ಟಿ ದೊಡ್ಡದಿದೆ. ಅದೇ ಪಟ್ಟಿಯಲ್ಲಿ ಆರಾಧ್ಯ ದೇವಿ ಅಲಿಯಾಸ್ ಶ್ರೀ ಲಕ್ಷ್ಮೀ ಸತೀಶ್ ಇದ್ದಾರೆ. ರಾಮ್ ಗೋಪಾಲ್ ವರ್ಮಾ ಇತ್ತೀಚಿನ ವರ್ಷಗಳಲ್ಲಿ ಸಿನಿಮಾಕ್ಕಿಂತ ಹೆಚ್ಚು ಹುಡುಗಿಯರ ಅಂದವನ್ನು ಹೊಗಳುವುದರಲ್ಲಿ ಹಾಗೂ ಸದಾ ಹುಡುಗಿಯರ ಜೊತೆಯೇ ಕಾಲ ಕಳೆಯುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ಮಾಡೆಲ್ಗಳ ಜೊತೆ ಬಾರ್ನಲ್ಲಿ ಪಾರ್ಟಿ ಮಾಡುವುದು ಮತ್ತು ತಮ್ಮದೇ ಸಿನಿಮಾಗಳಲ್ಲಿ ನಟಿಸಿರುವ ನಟಿಯರ ಜೊತೆ ಬಿಂದಾಸ್ ಆಗಿ ಇರುವುದನ್ನೇ ಹವ್ಯಾಸ ಮಾಡಿಕೊಂಡಿರುವ ವರ್ಮಾ ಇದೀಗ ಆರಾಧ್ಯ ದೇವಿ ಹಿಂದೆ ಬಿದ್ದಿದ್ದು, ಸದ್ಯ ಆಕೆ ಶೇರ್ ಮಾಡಿರುವ ಫೋಟೋಸ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿವೆ. ಇನ್ಸ್ಟಾಗ್ರಾಂನಲ್ಲಿ ಸೀರೆ ಉಟ್ಟುಕೊಂಡು ರೀಲ್ ವಿಡಿಯೋ ಮಾಡುತ್ತಿದ್ದ ಶ್ರೀಲಕ್ಷ್ಮಿ ದಿಢೀರ್ ಆರ್ಜಿವಿ ಗಮನ ಸೆಳೆದಿದ್ದು, ಈ ಸುಂದರಿಯ ಹಣೆಬರಹ ಬದಲಾಯಿತು. ಆರ್ಜಿವಿ ನಿರ್ದೇಶನದಲ್ಲಿ ಆರಾಧ್ಯ ಸಾರಿ ಎಂಬ ಸಿನಿಮಾದಲ್ಲಿಯೂ ಸಿನಿಮಾ ಮಾಡುತ್ತಿದ್ದಾರೆ. ಇದರಿಂದ ಈ ಚೆಲುವೆಯ ಫಾಲೋಯಿಂಗ್ ಸಾಕಷ್ಟು ಹೆಚ್ಚಿದೆ. ಇದಲ್ಲದೆ ಆರಾಧ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯವಾಗಿದ್ದು, ಚೆಲುವೆಯ ಸೌಂದರ್ಯಕ್ಕೆ ಸಾಕಷ್ಟು ಜನ ಮನಸೋತಿದ್ದಾರೆ. ದಿನವೂ ಈಕೆಯ ಅಪ್ಡೇಟ್ಗಾಗಿ ಕಾಯುತ್ತಿರುತ್ತಾರೆ. ಆರಾಧ್ಯ ದೇವಿ ಇತ್ತೀಚೆಗೆ ನೆಟಿಜನ್ಗಳೊಂದಿಗೆ ಚಿಟ್ಚಾಟ್ ಮಾಡುವಾಗ ಹಲವು ವೈಯಕ್ತಿಕ ವಿಷಯಗಳನ್ನು ತೆರೆದಿಟ್ಟಿದ್ದರು. ಅಲ್ಲದೆ ಅವರ ದೇಹದ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಕಣ್ಣೀರು ಸುರಿಸಿದ್ದರು. ದೇಹದ ಆಕಾರ, ಕರ್ವ್ಗಳ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ದಕ್ಕೆ ಇವು ಯಾವುವೂ ಸುಲಭವಾಗಿ ಬರುವುದಿಲ್ಲ, ಸಾಕಷ್ಟು ತ್ಯಾಗ ಮಾಡಬೇಕು ಎಂದು ಆರಾಧ್ಯ ಧೈರ್ಯವಾಗಿ ವಿವರಿಸಿದಳು. ಒಂದು ಹಂತದಲ್ಲಿ ತಮ್ಮ ಮೇಲೂ ಬಾಡಿ ಶೇಮಿಂಗ್ ಕಮೆಂಟ್ಸ್ ಬಂದಿತ್ತು. ಟ್ರೋಲಿಂಗ್ ಕೂಡ ಮಾಡಲಾಗಿದೆ ಎಂದು ಆರಾಧ್ಯ ದೇವಿ ಹೇಳಿದ್ದಾರೆ. ಹೈದರಾಬಾದ್ನಲ್ಲಿರುವ ಈ ಚೆಲುವೆ ರಾಮ್ ಗೋಪಾಲ್ ವರ್ಮಾ ನಿರ್ದೇಶನದ ಸಾರಿ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಸದ್ಯ ಟಾಲಿವುಡ್ ಸಿನಿರಂಗಕ್ಕೆ ಆರ್ಜಿವಿ ನಾಯಕಿಯಾಗಿ ಎಂಟ್ರಿ ಕೊಟ್ಟಿರುವ ಚೆಲುವೆಯ ಅದೃಷ್ಟ ಹೇಗಿದೆ ಅಂತ ಕಾಯ್ದು ನೋಡಬೇಕು. ವಿಶೇಷವಾಗಿ ಆರಾಧ್ಯ ಫೋಟೋಶೂಟ್ನಲ್ಲಿ ಸಖತ್ ಹಾಟ್ ಹಾಟ್ ಆಗಿ ಪಡ್ಡೆ ಹೈಕ್ಳ ಹೃದಯ ಕದಿದ್ದಾರೆ. ಟಾಲಿವುಡ್ನ.